ಕೀರ್ತಿಯು ಬೆಂಗಳೂರಿನ ಕಾಲೇಜಿಗೆ ಹೋದಾಗಿನಿಂದ ಅವಳ ಒಂಟಿತನ ಇನ್ನಷ್ಟು ಗಾಢವಾಗಿತ್ತು. ಆದರೆ ಆ ದಿನ ಪಕ್ಕದ ಮನೆಯ ಆದಿತ್ಯ ತನ್ನ ಬೈಕ್ನಲ್ಲಿ ಬಂದು ಮನೆಯ ಗೇಟ್ನ ಬಳಿ ನಿಂತು, "ಸೌಮ್ಯ, ಏನು ಮಾಡ್ತೀರಾ? ಮಳೆ ಬರುವ ಲಕ್ಷಣ ಕಾಣಿಸ್ತಿದೆ, ಒಳಗೆ ಹೋಗಿ" ಎಂದ. ಅವನ ಧ್ವನಿಯಲ್ಲಿ ಕಾಳಜಿಯ ಒಂದು ಮಾತು ಇತ್ತು. ಆದಿತ್ಯ 28 ವರ್ಷದ ಯುವಕ, ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಮಂಗಳೂರಿನ ಈ ಮನೆಯಲ್ಲಿ ತನ್ನ ತಂದೆ ತಾಯಿಯೊಂದಿಗೆ ವಾಸವಾಗಿದ್ದ. ಆತನ ಮುಖದಲ್ಲಿ ಒಂದು ಆಕರ್ಷಕ ನಗು, ಕಂದು ಬಣ್ಣದ ಕಣ್ಣುಗಳು ಮತ್ತು ಸಣ್ಣ ಗಡ್ಡದಿಂದ ಕೂಡಿದ ಗಾಂಭೀರ್ಯ ಇತ್ತು. "ಸ್ವಲ್ಪ ಗಿಡಗಳಿಗೆ ನೀರು ಹಾಕಿ ಒಳಗೆ ಹೋಗ್ತೀನಿ, ಆಗಲೇ ಮಳೆ ಬರಬಹುದು," ಸೌಮ್ಯ ಒಂದು ಮಂದಹಾಸದೊಂದಿಗೆ ಹೇಳಿದಳು. ಅವಳ ಧ್ವನಿಯಲ್ಲಿ ಒಂದು ಮಾದಕತೆಯಿತ್ತು, ಆದರೆ ಅದು ಉದ್ದೇಶಪೂರ್ವಕವಾಗಿರಲಿಲ್ಲ. ಅವಳ ನೋಟ ಕೂದಲಿನ ಒಂದು ಗುಂಗುರು ತನ್ನ ಕೆನ್ನೆಯ ಮೇಲೆ ಬೀಳುವಾಗ ಆದಿತ್ಯನ ಗಮನವನ್ನು ಸೆಳೆಯಿತು. ಆದಿತ್ಯ ತನ್ನ ಬೈಕ್ನಿಂದ ಇಳಿದು, "ನಾನು ಸಹಾಯ ಮಾಡಲ್ಲವೇ?" ಎಂದು ಕೇಳಿದ. ಅವನ ಕೈಯಲ್ಲಿ ಒಂದು ಲ್ಯಾಪ್ಟಾಪ್ ಬ್ಯಾಗಿತ್ತು. ಆದರೆ ಆತ ತನ್ನ ಕೆಲಸದ ಒತ್ತಡವನ್ನು ಮರೆತು ಸೌಮ್ಯಾಗೆ ಸಹಾಯ ಮಾಡಲು ಮುಂದಾದ. ಇಬ್ಬರೂ ಒಟ್ಟಿಗೆ ಗಿಡಗಳಿಗೆ ನೀರು ಹಾಕುತ್ತಿದ್ದಾಗ ಮೊದಲ ಮಳೆಯ ಹನಿಗಳು ಆಕಾಶದಿಂದ ಇಳಿಯಲಾರಂಭಿಸಿದವು. "ಅಯ್ಯೋ, ಮಳೆ ಬಂತು, ಬೇಗ ಒಳಗೆ ಬಾ," ಸೌಮ್ಯ ಕೂಗಿದಳು. ಇಬ್ಬರೂ ಓಡಿ ತಾರಸಿಯ ಕೆಳಗೆ ಆಶ್ರಯ ಪಡೆದರು. ಮಳೆ ಜೋರಾಗಿ ಸುರಿಯುತ್ತಿತ್ತು. ತಾರಸಿಯ ತುದಿಯಿಂದ ನೀರಿನ ಹನಿಗಳು ಧಾರಾಕಾರವಾಗಿ ಇಳಿಯುತ್ತಿದ್ದವು. "ನಿನಗೆ ಇವತ್ತು ಆಫೀಸ್ ಇಲ್ಲವೇ?" ಸೌಮ್ಯ ಕೇಳಿದಳು, ತನ್ನ ಕೂದಲಿನಿಂದ ನೀರಿನ ಹನಿಗಳನ್ನು ಒರೆಸಿಕೊಳ್ಳುತ್ತಾ. "ಇವತ್ತು ವರ್ಕ್ ಫ್ರಮ್ ಹೋಮ್. ಕೆಲವು ಕೋಡ್ಗಳನ್ನು ಫಿಕ್ಸ್ ಮಾಡಬೇಕು. ಆದರೆ ಸ್ವಲ್ಪ ಗಿಡಗಳಿಗೆ ನೀರು ಹಾಕಿದರೆ ಮನಸ್ಸಿಗೆ ತಂಪಾಗುತ್ತೆ," ಆದಿತ್ಯ ನಗುತ್ತಾ ಹೇಳಿದ. ತಾರಸಿಯ ಕೆಳಗೆ ಇಬ್ಬರು ನಿಂತಾಗ ಮಳೆಯ ಶಬ್ದ, ತೆಂಗಿನ ಮರಗಳ ಎಲೆಗಳ ಮೇಲೆ ಬೀಳುವ ಹನಿಗಳ ಇಂಪು ಮತ್ತು ದೂರದ ಕಡಲಿನ ಗರ್ಜನೆ ಆಲ್ ಟುಗೆದರ್ ಒಂದು ಸಂಗೀತದಂತೆ ಇತ್ತು. ಸೌಮ್ಯಾಳ ಮನೆಯ ಸುತ್ತಲಿನ ಹಸಿರಿನ ವಾಸನೆ, ಮಳೆಯ ತಂಪು ಮತ್ತು ಆದಿತ್ಯನ ಸಾಮೀಪ್ಯ ಒಂದು ಆಕರ್ಷಕ ವಾತಾವರಣವನ್ನು ಸೃಷ್ಟಿಸಿತು. ಸೌಮ್ಯಾಳ ಮನಸ್ಸಿನಲ್ಲಿ ಒಂದು ಸಣ್ಣ ಆಲೋಚನೆ ಚಿಮ್ಮಿತು. ಆದಿತ್ಯನ ಕಾಳಜಿಯಿಂದ ಅವಳ ಒಂಟಿತನ ಕಡಿಮೆಯಾಯಿತು. ಆದರೆ ಆ ಆಲೋಚನೆಯನ್ನು ತಾನೇ ತಡೆದುಕೊಂಡಳು. "ನಾನು ಕಾಫಿ ಮಾಡಿಕೊಂಡು ಬರ್ತೀನಿ" ಎಂದು ಹೇಳಿ ಒಳಗೆ ಹೋದಳು. ಮುಂದಿನ ದಿನ ಸೌಮ್ಯಾಳ ಸ್ನೇಹಿತೆ ಸೂಮಾ ಮನೆಗೆ ಭೇಟಿ ನೀಡಿದಳು. ಸೂಮಾ 36 ವರ್ಷದ ತನ್ನ ಜೀವನವನ್ನು ಮುಕ್ತವಾಗಿ ಬದುಕುವ ಮಹಿಳೆ. ತನ್ನ ಬಾಯ್ಫ್ರೆಂಡ್ ರಾಹುಲ್ನೊಂದಿಗೆ ಬೆಂಗಳೂರಿನಲ್ಲಿ ಕಳೆದ ರಾತ್ರಿಯ ಕಥೆಗಳನ್ನು ಉತ್ಸಾಹದಿಂದ ಹೇಳುತ್ತಿದ್ದಳು. "ನಿನಗೆ ಗೊತ್ತಾ? ರಾಹುಲ್ ಇವತ್ತು ನನ್ನನ್ನು ಒಂದು ರೊಮ್ಯಾಂಟಿಕ್ ಡಿನ್ನರ್ಗೆ ಕರೆದುಕೊಂಡು ಹೋಗಿದ್ದ.
ಆ ವೈನ್, ಆ ಮಂದ ಬೆಳಕು ಮತ್ತು ಅವನ ಮಾತುಗಳು. ದೇವರೇ, ನಾನು ಕರಗಿಬಿಟ್ಟೆ, ಸೂಮಾ ಕಣ್ಣು ಮಿಟುಕಿಸುತ್ತಾ ಹೇಳಿದಳು. ಸೌಮ್ಯ ಅಡುಗೆಯಲ್ಲಿ ಚಹಾ ಕುದಿಸುತ್ತಾ ಒಂದು ಮಂದಹಾಸದೊಂದಿಗೆ ಉತ್ತರಿಸಿದಳು. ನೀನು ತುಂಬಾ ಲಕ್ಕಿ ಸೂಮಾ, ರಾಹುಲ್ ನಂತವನು ಸಿಕ್ಕಿದ್ದಾನೆ. ಅರೆ ಲಕ್ ಏನು? ನಾನೇ ಆತನಿಗೆ ಚಾನ್ಸ್ ಕೊಟ್ಟೆ. ನೀನು ಸ್ವಲ್ಪ ಜೀವನವನ್ನು ಎಂಜಾಯ್ ಮಾಡು ಸೌಮ್ಯ. ರಾಜೇಶ್ ಇಲ್ಲ ಎಂಬ ಕಾರಣಕ್ಕೆ ನೀನು ಎಂದಿಗೂ ಒಂಟಿಯಾಗಿರಬೇಕಿಲ್ಲ, ಸೂಮಾ ಒಂದು ತುಂಟತನದ ನಗುವಿನೊಂದಿಗೆ ಹೇಳಿದಳು. ಸೌಮ್ಯಾಳ ಮನಸ್ಸಿನಲ್ಲಿ ಒಂದು ಚಿಕ್ಕ ಗೊಂದಲ ಶುರುವಾಯಿತು. ರಾಜೇಶ್ನ ನೆನಪು ಇನ್ನೂ ಆಕೆಯನ್ನು ಕಾಡುತ್ತಿತ್ತು. ಆದರೆ ಸೂಮಾಳ ಮಾತುಗಳು ಆಕೆಯ ಮನಸ್ಸಿನ ಒಂದು ಮೂಲೆಯಲ್ಲಿ ಒಂದು ಆಸೆಯನ್ನು ಜಾಗೃತಗೊಳಿಸಿದವು. ನಾನು ಯಾವಾಗಲೂ ಕೀರ್ತಿಯ ಬಗ್ಗೆ ಯೋಚಿಸುತ್ತೇನೆ. ಆಕೆಗೆ ಒಂದು ಒಳ್ಳೆಯ ತಾಯಿಯಾಗಿರಬೇಕು, ಸೌಮ್ಯ ಶಾಂತವಾಗಿ ಹೇಳಿದಳು. ಕೀರ್ತಿಗೆ ಈಗ 18 ವರ್ಷ, ಆಕೆ ತನ್ನ ಜೀವನವನ್ನು ಬದುಕುತ್ತಾಳೆ. ನೀನು ಸ್ವಲ್ಪ ನಿನಗಾಗಿಯೂ ಬದುಕು, ಸೂಮಾ ಒತ್ತಾಯಿಸಿದಳು. ಆ ಸಂಜೆ ಸೌಮ್ಯ ತನ್ನ ಗಾರ್ಡನ್ನಲ್ಲಿ ಕೆಲಸ ಮಾಡುತ್ತಿದ್ದಾಗ ಆದಿತ್ಯ ಮತ್ತೆ ಕಾಣಿಸಿಕೊಂಡ. ಆತ ಒಂದು ಟೂಲ್ ಕಿಟ್ ತಂದಿದ್ದ. ನಿಮ್ಮ ಗಾರ್ಡನ್ನ ಕೆಲವು ಒಡೆದಿರುವ ಕಂಬಿಗಳನ್ನು ನಾನೇ ಸರಿ ಮಾಡ್ತೀನಿ. ನೀವು ಯಾಕೆ ಕಷ್ಟಪಡುವುದು, ಆತ ನಗುತ್ತ ಹೇಳಿದ. ಸೌಮ್ಯಾಳ ಕಣ್ಣುಗಳು ಆತನ ಕೈಯ ಚಲನೆಯನ್ನು ಗಮನಿಸಿದವು. ಅವನ ಬಲಿಷ್ಠ ಭುಜಗಳು ಕಂಬಿಗಳನ್ನು ಸರಿ ಮಾಡುವಾಗ ತೋರಿದ ಶಕ್ತಿ ಮತ್ತು ಆತನ ಮುಖದಲ್ಲಿ ಮೂಡಿದ ಗಂಭೀರತೆ ಆಕೆಯನ್ನು ಆಕರ್ಷಿಸಿತು. ನೀನು ಯಾವಾಗಲೂ ಇಷ್ಟೊಂದು ಸಹಾಯ ಮಾಡ್ತೀಯಾ ಆದಿತ್ಯ? ಆಕೆ ತುಂಟತನದ ಧ್ವನಿಯಲ್ಲಿ ಕೇಳಿದಳು. ನಿಮ್ಗೆ ಮಾತ್ರ, ಆತ ಕಣ್ಣು ಮಿಟುಕಿಸಿದ. ಆ ಮಾತಿನಲ್ಲಿ ಒಂದು ಗುಪ್ತ ಆಕರ್ಷಣೆಯಿತ್ತು. ಗಾರ್ಡನ್ನಲ್ಲಿ ತಾಜಾ ಮಣ್ಣಿನ ವಾಸನೆ, ಹೂಗಳಿಂದ ಬರುವ ಸೌರಭ ಮತ್ತು ದೂರದ ಕಡಲಿನ ತಂಗಾಳಿ. ಸೂರ್ಯಾಸ್ತದ ಕೆಂಪು ಬೆಳಕು ಸೌಮ್ಯಾಳ ಮುಖದ ಮೇಲೆ ಬಿದ್ದಾಗ ಆಕೆ ಒಂದು ಚಿತ್ರದಂತೆ ಕಾಣುತ್ತಿದ್ದಳು. ಕೆಲವು ದಿನಗಳ ನಂತರ ಮಂಗಳೂರಿನ ಮಳೆ ಇನ್ನಷ್ಟು ಜೋರಾಗಿತ್ತು. ಸೌಮ್ಯಾಳ ಮನೆಯ ತಾರಸಿಯ ಚಾವಣಿಯಿಂದ ನೀರು ಸೋರತೊಡಗಿತು. ಆದಿತ್ಯ ತನ್ನ ಕೆಲಸದಿಂದ ಬಿಡುವು ಮಾಡಿಕೊಂಡು ಚಾವಣಿಯನ್ನು ಸರಿಪಡಿಸಲು ಬಂದ. ಸೌಮ್ಯ ಒಂದು ಹಸಿರು ಬಣ್ಣದ ಸೀರೆಯಲ್ಲಿ ತನ್ನ ಕೂದಲನ್ನು ಗೋಜಲಿನಲ್ಲಿ ಕಟ್ಟಿಕೊಂಡಿದ್ದಳು. ಆಕೆಯ ಕೆನ್ನೆಯ ಮೇಲೆ ಸ್ವಲ್ಪ ಮಳೆಯ ಹನಿಗಳು ಬಿದ್ದಿದ್ದವು ಮತ್ತು ಆಕೆಯ ಕಣ್ಣುಗಳು ಒಂದು ಗಾಢವಾದ ಆಕರ್ಷಣೆಯನ್ನು ಹೊರಹೊಮ್ಮಿಸುತ್ತಿದ್ದವು. ನೀನು ಇದನ್ನೆಲ್ಲ ಯಾಕೆ ಮಾಡ್ತೀಯಾ ಆದಿತ್ಯ? ನಿನಗೆ ಆಫೀಸ್ ಕೆಲಸ ಇದೆಯಲ್ಲವೇ? ಆಕೆ ಕಾಳಜಿಯಿಂದ ಕೇಳಿದಳು. ನಿಮ್ಗೆ ಸಹಾಯ ಮಾಡಿದರೆ ಮನಸ್ಸಿಗೆ ಖುಷಿಯಾಗುತ್ತೆ, ಆತ ಗಂಭೀರವಾಗಿ ಉತ್ತರಿಸಿದ. ಆತನ ಶರ್ಟ್ ಮಳೆಯಿಂದ ಸ್ವಲ್ಪ ಒದ್ದೆಯಾಗಿತ್ತು. ಆತನ ದೇಹದ ರಚನೆ ಆಕೆಯ ಕಣ್ಣಿಗೆ ಬಿತ್ತು. ಸೌಮ್ಯ ಒಂದು ಕಾಫಿ ಟ್ರೇ ಹಿಡಿದು ಒಳಗೆ ಬಂದು ಕಾಫಿ ಕುಡಿ, ಒದ್ದೆಯಾಗಿ ಬಿಡ್ತೀಯಾ ಎಂದು ಮಾದಕ ಧ್ವನಿಯಲ್ಲಿ ಹೇಳಿದಳು. ಇಬ್ಬರೂ ಒಳಗೆ ಬಂದು ಲಿವಿಂಗ್ ರೂಂನಲ್ಲಿ ಕುಳಿತರು. ಮಳೆಯ ಶಬ್ದ ಹೊರಗೆ ಗುಂಗುಡುತ್ತಿತ್ತು, ತಂಪಾದ ಗಾಳಿ ಒಳಗೆ ಬೀಸುತ್ತಿತ್ತು. ದಿನಗಳು ಕಳೆದಂತೆ ಆದಿತ್ಯ ಮತ್ತು ಸೌಮ್ಯ ಹೆಚ್ಚು ಒಡನಾಟ ಬೆಳೆಸಿಕೊಂಡರು.
ಗಾರ್ಡನ್ ಕೆಲಸ, ಮನೆಯ ಸಣ್ಣ ಸಣ್ಣ ಸಮಸ್ಯೆಗಳನ್ನು ಒಟ್ಟಿಗೆ ನಿಭಾಯಿಸುವ ಮೂಲಕ ಅವರ ಬಾಂಧವ್ಯ ಗಾಢವಾಯಿತು. ಒಂದು ರಾತ್ರಿ ಭಾರೀ ಮಳೆಯ ನಡುವೆ ಆದಿತ್ಯ ಸೌಮ್ಯಾಳ ಮನೆಗೆ ಬಂದು, "ನಿಮ್ಮ ಗಾರ್ಡನ್ನ ಕೆಲವು ಗಿಡಗಳು ಗಾಳಿಯಿಂದ ಕಿತ್ತುಕೊಂಡಿವೆ. ನಾನು ಸರಿ ಮಾಡಿಕೊಡ್ತೀನಿ" ಎಂದ. ಆ ರಾತ್ರಿ ಸೌಮ್ಯ ಒಂದು ಕೆಂಪು ಸೀರೆಯಲ್ಲಿ ತನ್ನ ಕೂದಲನ್ನು ತೆರೆದಿಟ್ಟು ಕಾಫಿ ಕೊಟ್ಟಳು. "ನೀನು ಯಾವಾಗಲೂ ನನ್ನ ಕೆಲಸ ಮಾಡಲು ಬರ್ತೀಯಾ? ಆದರೆ ನಿನಗೆ ಏನು ಬೇಕಿಲ್ಲವೇ?" ಆಕೆ ಒಂದು ಗಾಢವಾದ ಧ್ವನಿಯಲ್ಲಿ ಕೇಳಿದಳು. "ನಿಮ್ಮ ನಗು ಸಾಕು," ಆದಿತ್ಯ ಒಂದು ಆಕರ್ಷಕ ನಗುವಿನೊಂದಿಗೆ ಉತ್ತರಿಸಿದ. ಆ ಕ್ಷಣಕ್ಕೆ ಇಬ್ಬರ ನಡುವೆ ಒಂದು ವಿದ್ಯುತ್ ತರಂಗ ಓಡಿತು. ಸೌಮ್ಯ ತನ್ನ ಕಾಫಿ ಕಪ್ನಿಂದ ಒಂದು ಸಿಪ್ ತೆಗೆದುಕೊಂಡು, "ನೀನು ತುಂಬಾ ಒಳ್ಳೆಯವನು ಆದಿತ್ಯ, ಆದರೆ ಇದು ಸರಿಯೇ?" ಎಂದು ಪ್ರಶ್ನಿಸಿದಳು. "ನಮಗೆ ಖುಷಿಯಾಗಿರುವುದು ಸರಿಯೇ?" ಆತ ಶಾಂತವಾಗಿ ಹೇಳಿದ. ಮಳೆಯ ಶಬ್ದದ ನಡುವೆ ಇಬ್ಬರೂ ಹತ್ತಿರವಾದರು. ಸೌಮ್ಯಾಳ ಕೈ ಆತನ ಕೈಗೆ ಸ್ಪರ್ಶಿಸಿತು. ಆ ಕ್ಷಣಕ್ಕೆ ಎಲ್ಲವೂ ಮಾಯವಾಯಿತು. ಆದಿತ್ಯ ಆಕೆಯನ್ನು ತಬ್ಬಿಕೊಂಡ ಮತ್ತು ಅವರ ತುಟಿಗಳು ಒಂದಾದವು. ಇಬ್ಬರೂ ಭಾವನಾತ್ಮಕ ಹಾಗೂ ದೈಹಿಕ ಸಂಬಂಧದಲ್ಲಿ ತೊಡಗಿದರು. ಮಳೆಯ ಶಬ್ದದ ನಡುವೆ ತಮ್ಮ ಆಸೆಯ ಜ್ವಾಲೆಯಲ್ಲಿ ಕರಗಿದರು. ಮಳೆ ತಗ್ಗಿದಾಗ ಸೌಮ್ಯಾಳ ಮನಸ್ಸಿನಲ್ಲಿ ಗೊಂದಲ ಶುರುವಾಯಿತು. ಆಕೆ ತನ್ನ ಮಗಳ ಭವಿಷ್ಯ, ಸಮಾಜದ ದೃಷ್ಟಿಕೋನ, ಆಲ್ these about ಯೋಚಿಸಿದಳು. "ಆದಿತ್ಯ, ಇದು ಒಂದು ತಪ್ಪು. ನಾವಿಬ್ಬರೂ ಇದನ್ನು ಮುಂದುವರಿಸಲು ಸಾಧ್ಯವಿಲ್ಲ," ಆಕೆ ಶಾಂತವಾಗಿ ಹೇಳಿದಳು. "ನಾನು ನಿನ್ನನ್ನು ಎಂದಿಗೂ ಒತ್ತಾಯಿಸಲ್ಲ, ಸೌಮ್ಯ. ಆದರೆ ನನ್ನ ಭಾವನೆಗಳು ಸತ್ಯವಾದವು," ಆತ ನಿಸ್ಸಂಶಯವಾಗಿ ಹೇಳಿದ. ಸೌಮ್ಯ ಕೀರ್ತಿಯ ಭವಿಷ್ಯವನ್ನು ಯೋಚಿಸಿ ತನ್ನ ಜೀವನವನ್ನು ತನ್ನ ಮಗಳಿಗೆ ಅರ್ಪಿಸಲು ನಿರ್ಧರಿಸಿದಳು. ಆದಿತ್ಯ ಆಕೆಯ ನಿರ್ಧಾರವನ್ನು ಗೌರವಿಸಿ ತನ್ನ ಜೀವನವನ್ನು ಮುಂದುವರಿಸಲು ಬೆಂಗಳೂರಿಗೆ ತೆರಳಿದ. ಕೆಲವು ತಿಂಗಳುಗಳ ನಂತರ ಸೌಮ್ಯ ಕೀರ್ತಿಯ ಜೊತೆಗೆ ಒಂದು ಗಾಢವಾದ ಬಾಂಧವ್ಯವನ್ನು ಬೆಳೆಸಿಕೊಂಡಳು. ಆದಿತ್ಯನ ನೆನಪು ಒಂದು ಸಿಹಿಯಾದ ಕನಸಿನಂತೆ ಉಳಿದರೂ ಆಕೆ ತನ್ನ ಜವಾಬ್ದಾರಿಗಳಿಗೆ ಮೊದಲ ಆದ್ಯತೆಯನ್ನು ನೀಡಿದಳು.